ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಕೊನೆಗೂ ರಾಮದುರ್ಗ ನಗರಕ್ಕೆ ನೀರಿನ ಬರದ ಛಾಯೆ ಆವರಿಸಿತು. ಇದು ವಿಪರ್ಯಾಸ ಏನಂತಂದ್ರೆ, ರಾಮದುರ್ಗದ ಮೇನ್ ನೀರು ಸಪ್ಲೈ ಆಗುವಂಥ ಜಾಗ ವಾಟರ್ ಫಿಲ್ಟರ್ ಏನು ನಮ್ಮ ಕಿಲ್ಲಾ ಆವರಣದಲ್ಲಿದೆ, ಆ ಒಂದು ಏರಿಯಾದಲ್ಲೇ ನೀರಿನ ಸಮಸ್ಯೆ ಎದ್ದು ಹೊಡಿತಾ ಇದೆ. ಹೆಸರಿಗೆ ಮಾತ್ರ ನಮ್ಮ ರಾಮದುರ್ಗ ನದಿ ದಂಡೆ ಮೇಲಿದೆ, ಆದರೂ ಕೂಡ ಈ ವರ್ಷ ಬೇಸಿಗೆಯಲ್ಲಿ ನೀರಿನ ಬವಣೆ ರಾಮದುರ್ಗಕ್ಕೆ ತಟ್ಟಿದೆ. ಈ ನೀರಿನ ಒಂದು ಕುಡಿಯುವ ನೀರಿನ ಸಮಸ್ಯೆಯನ್ನ ನೀಟಾಗಿ ಹ್ಯಾಂಡಲ್ ಮಾಡಲು ಎಷ್ಟೆಷ್ಟೋ ಅಧಿಕಾರಿಗಳು ಏನೆಲ್ಲ ಕ್ರಮ ಜರುಗಿಸಿದರೂ ಕೂಡ ಮತ್ತೆ ಬರದ ಛಾಯೆ ನಮ್ಮ ರಾಮದುರ್ಗ ನಗರವನ್ನ ಕಾಡ್ತಾ ಇದೆ. 17ನೇ ವಾರ್ಡಿನ ಜನರು ಹಾಗೂ ಖುದ್ದು 17ನೇ ವಾರ್ಡಿನ ಪುರಸಭೆ ಸದಸ್ಯರೇ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಬನ್ನಿ ನೋಡೋಣ.
ಮಾಡ್ರಿ.
ಹಾಂ, ಹಲೋ, ನಮಸ್ಕಾರ ರೀ ಸರ್. ನಿಮಗೆ ರಾಮದುರ್ನ್ಯಾಗ ರೀ ನಮಗೆ ಯೂನಿಯನ್ ಬ್ಯಾಂಕ್ ಅಪೋಸಿಟ್ ಒಳಗಡೆ ನೀರಿನ ಭಾಳ ತ್ರಾಸ ಭಾಳ ನಡೀಲಿಕ್ಕತ್ತೈತ್ರಿ.
ನೀರಿಂದ ತ್ರಾಸ ಐತ್ರಿ.
ಎಲ್ಲಿ ಮ್ಯಾಲೆ ಹೋದ್ರು ಕೂಡ ನಮಗೆ ಎಲ್ಲೂ ಒಂದು ಕೊಡ ನೀರು ಸಿಗವಲ್ತ್ರಿ.
17 ವಾರ್ಡ್
ಕೊಂಡ ನೀರು ಎಟ್ಟಂತೆ ತಂದು ನಾವು ವಾಪರ್ಸುದ್ರಿ? ಕುಡಿಯಾಕಾದ್ರೂ ನಾವು ನಾಲ್ಕೈದು ಕೊಡ ತರ್ಬೋದು, ಆದ್ರೆ ಒಗ್ಯಾಣಕ್ಕೆ ಜಳಕಕ್ಕೆ ನಮಗೆ ನೀರಿನ ಭಾಳ ಪ್ರಾಬ್ಲಮ್ ಆಗೈತ್ರಿ ಸರ್. ಕೈ ಮುಗಿದು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀವ್ರಿ, ನಮಗೆ ಒಂದು ಟ್ಯಾಂಕರ್ ಕಳಿಸ್ಬಿಡ್ರಿ.
ಡೈಲಿ.
ನಿಮ್ಮ ಹೆಸರು ರೀ?
ಉಷಾ ನಾಗೇಶ್ ಶಿಂದೆ.
ಹಾಂ, 17ನೇ ವಾರ್ಡ್.
17ನೇ ವಾರ್ಡ ಮೆಂಬರ್ ಮಾತಾಡೋದು.
ಹಾಂ,
ಇಲ್ಲಿ ನೀರಿನ ಸಮಸ್ಯೆ ಭಾಳ ಅದ. ಇಲ್ಲಿ ನೀರಿನ ಟ್ಯಾಂಕರ್ ಒಟ್ಟೆ ಬರಾಕ್ತಾರಿಲ್ಲ, ಕಿಲ್ಲಾದಾಗ ಹೊಂಟಾವ.
ರೋಡದ ಮೇಲೆ
ಏನು
ಮತ್ತು ನೀರು ಇಲ್ರಿ
ಮಸ್ತ್ ಟ್ಯಾಂಕರ್ ಹೋಗ್ಯಾವು.
ಟ್ಯಾಂಕರ್
ಮ್ಯಾಗನು,
ನಮಗ ಒಂದು ಟ್ಯಾಂಕರ್ ಬಂದಿಲ್ಲ ಇನ್ನ ಮಟ.
ಮ್ಯಾಗನೂ ನೀರಿಲ್ಲ. ನೀರಿನ ಸಮಸ್ಯೆ ಭಾಳ ಅದ.
ನೀರಿನ ಪ್ರಾಬ್ಲಮ್ ಭಾಳ ಆಗೈತ್ರಿ ನಮಗೆ.
ಹಾ.
ರಾಮದುರ್ಗದಾಗ ನೀರಿನ ಸಮಸ್ಯೆ ಭಾಳ ಐತಿ.
ಹಾಂ, ಒಟ್ಟ ನೀರಿಲ್ರಿ.
ದಯವಿಟ್ಟು ನೀವೇನು ಮಾಡಿರಿ, ಡೈಲಿ ಈ ಬ್ಯಾಸ್ಗೆ ಮುಗುವ ಮಟ್ಟ ಡೈಲಿ ಟ್ಯಾಂಕರ್ ಎರಡು ಬರಬೇಕು, ಕಂಪಲ್ಸರಿ ಎರಡು ಎರಡು ಟೈಮ್ ಬರ್ಬೇಕು ಇಲ್ಲಿ.
ಎರಡು ಕಳಸ್ರಿ, ಮುಂಜಾನೆ ಒಂದು ಸಂಜೆಗೆ ಒಂದು ಕಳಸ್ರಿ.
ಮುಂಜಾನೆ ಒಂದು ಸಂಜೆ ಕಂಪಲ್ಸರಿ ಬರಬೇಕು. ಮತ್ತು ಮೇಲಾಗಿ ನೀರಿನ ಮೇಂಟೆನ್ಸ್ ಸರಿಯಾಗಿ ಆಗಲಿಲ್ಲ ಅಂದ್ರೆ ಇದ್ದಿದ್ದು ಬೋರ ರಿಪೇರಿ ಆಗಬೇಕು.
ಹಾಂ, ಆ ಬೋರಾರ ತಗಸ್ರಿ.
ಅವು ಕಲೆಕ್ಷನ್ ಈಗ ಸದ್ಯ ಬೋರ್ ಅದಾವೆ, ಈಗ ಸದ್ಯ ಆ ಬೋರ್ ರೀ ಓಪನ್ ಮಾಡಿ ಚಾಲು ಮಾಡಿಕೊಡೋದು, ಬೋರಿನ ಕಲೆಕ್ಷನ್ ಕೊಡೋದು ಒಂದು ಚಾಲು ಅದ.
ಆವಾದ್ರೂ ನಮಗೆ ಬೋರಿನ ಕಲೆಕ್ಷನ್ ಆದ್ರೂ ಕೊಡ್ರಿ, ನಾವು ಯಾವ್ದು ಎಲ್ಲದಕ್ಕೂ ಒಪ್ಪಿಗೆ ಇದೇವಿ.
ಹಾಂ,
ಇದು ದಯವಿಟ್ಟು ನೀವು ಈ ಗಮನಕ್ಕೆ ತಂದು ನೀವು ಎಲ್ಲ ಸಮಸ್ಯೆ ಬಗೆಹರಿಸ್ತೀರ ಅಂತೇಳಿ ನಾವು ನಂಬಿದ್ದೀವಿ.
ಬೋರಿನ ಕಲೆಕ್ಷನ್ ಕೊಟ್ರು ನಮಗೇನು ಸಮಸ್ಯೆ ಇಲ್ಲ.
ನಂಬೇವಿ.
ಒಟ್ಟು ದಯವಿಟ್ಟು ಇದು ನೀರಿನ ಸೌಕರ್ಯ ಮಾಡಿಕೊಡ್ಬೇಕು.
ಹಾಂ, ಮಾಡ್ಕೊಡ್ಬೇಕು.
ನಿಮ್ಮ ಹೆಸರು ರೀ?
ಅಶೋಕ್ ಚವ್ಹಾಣ್.
ಎಲ್ಲಾರು ಕಾಲ್ ಮುಗಿದ್ರನ ಇದನ್ನೀಗ.
बोलावा पाण्यात त्रास आहे म्हटलं, बोलावा.
ಕನ್ನಡ ಇರ್ಲಿ चांगलं.
आम्ही.
ಕನ್ನಡ.
ಕಾಡಿಗೆ ನನ್ ಕೈಯಾಗ ಕೊಡ್ಬೇಕಲ್ಲ, ಬಸಮ್ಮನ್ ಕೈಯಾಗ ಕೊಡಾಕಿ ಅಂತ ಹೇಳ್ಕೊಟ್ಟ.